Welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ಹೀಗೆ ಈ ಟಾಪಿಕ್ ತೊಗೊಳ್ಳೋಣ ಅನ್ನಿಸ್ತು, because ಮಾಡ್ತಾ ಇರಲಿಲ್ಲ ಅಂದರೆ ಸರಿ ಹೋಗಲ್ಲ. ಆರ್ ಸಿ ಬಿ ಗೆದ್ದರು, ತುಂಬ ಖುಷಿಯಾಗಿದ್ವಿ, ಸೆಲೆಬ್ರೇಷನ್ ಮಾಡಿದ್ವಿ. ನೆಕ್ಸ್ಟ್ ಡೇ ಸೆಲೆಬ್ರೇಷನು ಒಂಥರ ಬ್ಲ್ಯಾಕ್ ಡೇ ಕನ್ವರ್ಟ್ ಆಗೋಯ್ತು. ಸೊ ಇದಕ್ಕೆಲ್ಲ ಮೇನು ರೀಸನ್ನು ಯಾರನ್ನ ಬ್ಲೇಮ್ ಮಾಡೋದು ಅಂತಲೇ ಗೊತ್ತಿಲ್ಲ. ಬಟ್ ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ಹೇಳ್ತೀನಲ್ಲ, ನನ್ನ ಪರ್ಸೆಪ್ಷನಲ್ಲಿ ಇದಕ್ಕೆಲ್ಲ ಒಂದು ಲೆಕ್ಕದಲ್ಲಿ ನಾವುಗಳು ಮತ್ತು ಮೀಡಿಯಾ ಕಾರಣ. ಮೀಡಿಯಾದು ನೈಂಟಿ ಪರ್ಸೆಂಟ್ ಶೇರ್ ಇದೆ. ಯಾಕಂದರೆ ವೀಕ್ ಡೇ ಒಂದು ವಯಸ್ಸಿರುತ್ತೆ ಹದಿನೆಂಟರೊಳಗಡೆ ನಾವು ಏನು ಮಾಡ್ತಿದ್ದೀವಿ ಗೊತ್ತಲ್ಲ. ನೀವು ಒಂದು ಬೈಕ್ ಓಡಿಸಿದ್ರು ಹುಚ್ಚು ಕುದುರೆ ಥರ ಓಡಾಡ್ತಾರೆ. ಕೆಲವರು ಆ ಏಜಲ್ಲಿ ಯಾವಾಗ ದಾಟಿ ಆ ಏಜಲ್ಲಿ ಸೇಫಾಗಿ ಬದುಕಿ ಬರ್ತಾರೆ, ಅವ್ರು ಮುಂದೆ ಒಂದು ಏಜಲ್ಲಿ ತುಂಬ ಚೆನ್ನಾಗಿರ್ತಾರೆ. ಬಟ್ ನಾವೇನು ಮಾಡಿದ್ವಿ, ತುಂಬ ಸೆಲೆಬ್ರೇಷನ್ ಮಾಡಿದ್ವಿ, ಫೈನ್. ಮೀಡಿಯಾದವರು ಬೆಳಿಗ್ಗೆ ಅಲ್ಲಿ ಹೋಗ್ತಾ ಇದ್ದಾರೆ, ವಿರಾಟ್ ಕೊಹ್ಲಿ ಗಾಡಿ ಇಲ್ಲಿ ಬಂತು, ಆರ್ ಸಿ ಬಿ ವ್ಯಾನ್ ಇಲ್ಲಿ ಬಂತು. ಇನ್ಸ್ಟಾಗ್ರಾಮಲ್ಲಿ ಯಾವ ಲೆವೆಲ್ಗೆ ಕ್ವಿಕ್ಕಾಗಿ ಜನ ಎಡಿಟ್ ಮಾಡ್ತಾಯಿದ್ರು ಅಂದರೆ ವೀಡಿಯೋಸ್ನ ಮನೇಲಿ ಕೂತ್ಕೊಂಡೇನೆ ಯಾರ ಹತ್ರನ ಕಳಿಸ್ಕೊಂಡು ಮಾಡೋರು. ಅವಾಗ ಏನಾಯಿತು, ನಮ್ಗಳಿಗೆ ಮನೇಲಿ ಕೂರೋಕ್ಕಾಗಲಿಲ್ಲ. ವೀಕ್ ಡೇ ಆದ್ರೂ ಎಷ್ಟೋ ಜನ ಸ್ಕೂಲಿಗೆ ರಜಾ ಹಾಕಿ, ಸ್ಕೂಲಿಗೆ ರಜಾ ಕೊಟ್ಟಿಲ್ಲ, ರಜಾ ಹಾಕಿ ಹೋಗಲ್ಲಿ ನಿಂತ್ಕೊಳ್ಳೋದೆಲ್ಲ ಮಾಡಿದ್ರು. ಇದಕ್ಕೆಲ್ಲ ಒಂದು ಲೆಕ್ಕದಲ್ಲಿ ಮೇನ್ ಕಾರಣ ಮೀಡಿಯಾ. ಆದಷ್ಟು ಮೀಡಿಯಾ ಎಸ್ಪೆಷಲಿ ಕನ್ನಡ ನ್ಯೂಸ್ಗಳನ್ನ ನೋಡೋದು ಸ್ವಲ್ಪ ಕಮ್ಮಿ ಮಾಡಿ. ಅದಾದಮೇಲೆ ಇನ್ಸ್ಟಾಗ್ರಾಮಲ್ಲಿ ಆಲ್ಗರಿದಮ್ ನೀವು ಏನು ಆರ್ ಸಿ ಬಿ ಬಗ್ಗೆ ನೋಡ್ತಿದ್ರೆ ಅದ್ರ ಬಗ್ಗೆನೇ ಬರ್ತಾ ಇರುತ್ತೆ. ಸೊ ಆದಷ್ಟು ಮೀಡಿಯಾದವ್ರು ಏನು ಮಾಡಿಬಿಟ್ರು ಅಂದರೆ ಸಂಜೆ ಆಗ್ತಿದ್ದಂಗೆ ಫುಲ್ಲು ಸ್ವಿಚ್ ಆಗ್ಬಿಟ್ರು. ಬೆಳಗ್ಗೆ ಫುಲ್ಲು ಸೆಲೆಬ್ರೇಷನು, ಸಂಜೆ ಆಗ್ತಿದ್ದಂಗೆ ಓ ಗೌರ್ಮೆಂಟ್ ಹಿಂಗೆ ಮಾಡಿಬಿಡ್ತು ಹಂಗೆ ಮಾಡಿಬಿಡ್ತು. ಫಸ್ಟ್ ಆಫ್ ಆಲ್ ಗೌರ್ಮೆಂಟ್ ಏನು ಗುರು ಮಾಡೋಕ್ಕಾಗುತ್ತೆ? ಒಂದು ಗೌರ್ಮೆಂಟು ಎಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಸ್ವಲ್ಪ ಟೈಮ್ ತಗೊಂಡು ಮಾತುಕತೆ ಮಾಡ್ತಿ ಮಾಡಿ ಮಾತಾಡ್ಬೋದಾಗಿತ್ತು. ಆದರೆ ಅದರಲ್ಲಿ ಪೊಲಿಟಿಕ್ಸು ತುಂಬ ಇರುತ್ತೆ. ನೀವು ಈ ಡೇಗೆ ಆಗಬೇಕು ಅಂದರೆ ಈಗ ನೋಡಿ, ಈಗ ಡೇವಿಡು ಕೆಲವೊಂದು ಫಾರಿನ್ ಪ್ಲೇಯರ್ಸು ಬರಲಿಲ್ಲ ಅಂದರೂ ನಾವು ಮಾತಾಡ್ಬಿಡ್ತೀವಿ. ಸೊ ಆ ಸೆಲೆಬ್ರೇಷನು ಬಿಸಿ ಬಿಸಿ ತುಪ್ಪ ಇದ್ದಂಗೆ ಉಯ್ದು ಬಿಡಬೇಕು ಅಂತ ಮಾಡಿದ್ರು. ನೆಕ್ಸ್ಟ್ ಮೂರು ದಿನ ತೊಗೊಂಡ್ರೆ ಈ ಲೆವೆಲ್ಗೆ ಇರಲ್ಲ ಕ್ರೌಡು, ನಾವು ಹೆಸರು ಮಾಡಬೇಕು ನಮ್ಮ ಪಾರ್ಟಿಯವರು ಅಂತ ನಮ್ಮ ಸಿ ಎಮ್ಮು ಮಾಡಿದ್ರು. ಮಧ್ಯದಲ್ಲಿ ಮೀಡಿಯಾದವರು ತಪ್ಪು ಮಾಡಿದ್ರು, ಜನಗಳನ್ನು ಅಷ್ಟೇ. ಆದಷ್ಟು ನಿಮ್ಮ ಮನ್ಸಿಗೆ ಏನು ಅನ್ಸುತ್ತೆ ಅದನ್ನು ಮಾಡಿ. ನಿಮ್ಗೆ ಏನು ಇಂಪಾರ್ಟೆಂಟ್ ಗುರು, ನಿಮ್ಮ ಅಪ್ಪ ಅಮ್ಮ ಇಂಪಾರ್ಟೆಂಟು, ನಿಮ್ಮ ಫ್ಯಾಮಿಲಿ ಇಂಪಾರ್ಟೆಂಟು. ಈಗ ಈ ಥರ ಮಾಡ್ಕೊಂಡು ಅಲ್ಲಿ ಹೋಗಿ ಅಂದರೆ ಅಲ್ಲಿ ಹೋಗಿದ್ದೆ ತಪ್ಪ ಅಂತ ಇಲ್ಲ, ಜೀವನ ಒಂದು ಸೆಲೆಬ್ರೇಷನು, ಬದುಕಬೇಕು, ಸೆಲೆಬ್ರೇಟ್ ಮಾಡಬೇಕು ಲೈಫ್ನ. ಹಂಗನ್ಬಿಟ್ಟು ಎಲ್ಲ ಒಂದು ಕಡೆ ಏನೋ ಆಗ್ತಿದೆ ಅಂತ ಅಂದಾಗ ಅದ್ರ ಬಗ್ಗೆ ತಿಳ್ಕೊಂಡು ಹೋಗೋದು ಬೆಟರು. ಸೊ ಆಮೇಲೆ ಇನ್ನೊಂದು ನಾನು ಹೇಳ್ತೀನಿ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ನನ್ನ ರಿಕ್ವೆಸ್ಟು, ದಯವಿಟ್ಟು ನಿಮ್ಮ ಕಾನ್ಸ್ಟೇಬಲ್ಗಳನ್ನ, ಹೋಮ್ ಗಾರ್ಡ್ಗಳನ್ನ ಸ್ವಲ್ಪ ಟ್ರೈನ್ ಮಾಡಿ. ಈವನ್ ಎಸ್ ಐಗಳು, ನಾನು ಯಾಕಂದರೆ ಕಾಲೇಜ್ ಡೇಸಿಂದ ನೋಡ್ಕೊಂಬಂದಿದ್ದೀನಿ, ಯುವ ದಸರಾಗೆಲ್ಲ ಹೋಗ್ತಿದ್ವಲ್ಲ, ಯಾರೋ ತಪ್ಪು ಮಾಡಿರ್ತಾರೆ, ಯಾರಿಗೋ ಲಾಠಿ ಬೀಸ್ತಾರೆ. ಅವಾಗ ಏನಾಗುತ್ತೆ, ಗುಂಪು ಚದರ್ಸಕ್ಕೆ ಹೋಗಿ ಕಾಲು ತುಣಿತ ಆಗುತ್ತೆ. ನೋಡಿಕೊಂಡು ಸ್ವಲ್ಪ ನಿಮ್ಮ ಹತ್ರ ಬರ್ತಿದೆ ಅಂದರೆ ನೋಡಿ, ಲಾಠಿ ಇಷ್ಟು ಉದ್ದ ಇದ್ದರೆ ಅವ್ರ ಹತ್ರ ಬಂದರೆ ಬೀಸ್ತಾರೆ. ಸೊ ಏನಾಗುತ್ತೆ ಹೇಳಿ, ಅವಾಗ ಒಬ್ಬರೊಬ್ರು ತುಳ್ಕೊಂಡು ಓಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ಗೇಟ್ ಹತ್ರನೂ ಆಗಿದ್ದು ಅದೇ, ಅದು ಯಾರು ಆ ಥರ ಮಾಡ್ದ, ಗೇಟ್ ಯಾರು ತೆಗ್ದ, ಅದನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಿ. ಹೋದ ಜೀವ ಅಂತೂ ವಾಪಸ್ ಬರಲ್ಲ. ಸ್ವಲ್ಪ ಒಂದು ಏಜಲ್ಲಿ ದಯವಿಟ್ಟು ರೆಸ್ಪಾನ್ಸಿಬಲ್ ಆಗಿರಿ. ನಿಮಗೆ ನಿಜವಾಗ್ಲೂ ಏನು ಇಂಪಾರ್ಟೆಂಟ್ ಗುರು, ನಿಮಗೆ ಲೈಫಲ್ಲಿ ಏನು ಇಂಪಾರ್ಟೆಂಟ್? ಹೌದು, ಸೆಲೆಬ್ರೇಷನ್ ಮಾಡಬೇಕು, ಅದಕ್ಕಿಂತನೂ ದೊಡ್ಡದು ತುಂಬ ಇದೆ. ಅದು ನಿಮ್ಮ ಪೇರೆಂಟ್ಸು, ನಿಮ್ಮ ಫ್ಯಾಮಿಲಿ, ನಿಮ್ಮ ನಿಮ್ಮನ್ನ ತುಂಬ ಇಷ್ಟಪಡೋರು. ದಯವಿಟ್ಟು ಜೀವನ ಇದ್ದರೆ, ಜೀವ ಇದ್ದರೆ ಜೀವನ ಹೆಂಗೆ ಬೇಕಾದ್ರೂ ಬದುಕಿಸ್ಬೋದು. ನೀವು ಏನು ಮಾಡ್ತಾಯಿದ್ದೀರಾ, ಯಾವ್ದು ನಿಮಗೆ ತುಂಬ ಇಂಪಾರ್ಟೆಂಟು ಅದನ್ನು ಚೂಸ್ ಮಾಡೋಷ್ಟು ಸ್ವಲ್ಪ ಮೆಚುರಿಟಿ ಬೆಳೆಸ್ಕೊಳ್ಳಿ. ಯಾಕಂದರೆ ಇದಾಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಹಂಗನ್ಬಿಟ್ಟು ಮಾಡಿರೋರು ಸತ್ತಿರೋರ್ದು ತಪ್ಪು ಅಂತಲೂ ನಾನು ಹೇಳ್ತಾ ಇಲ್ಲ. ಬಟ್ ಆದಷ್ಟು ಈ ಥರ ನಿಮ್ಗೆ ಗೊತ್ತಿದೆ, ಈ ಥರ ಫಂಕ್ಷನ್ಗಳಲ್ಲಿ, ಯಾಕಂದರೆ ಕುಂಭಮೇಳಲ್ಲಾಯಿತು, ತಿರುಪತಿಲಾಯಿತು, ಕಾಲು ತುಣಿತ, ಎಲ್ಲಿ ಜನ ಸೇರ್ತಿದ್ದಾರೆ. ದೇವರು ಅಷ್ಟೇ ಏನೋ ಡಿಸೈಡ್ ಮಾಡಿದ್ದಾನೆ, ನೋಡಪ್ಪ ಈ ಥರ ಕಾಯಿಲೆಗಳು ಹರಡ್ತವೆ ಅಂದ್ಬಿಟ್ಟು ಕೊರೋನಾ ಬಂತು. ಆದಷ್ಟು ದೂರ ಇರಿ ಕ್ರೌಡ್ಗಳಿಂದ. ನಿಮ್ಗೆ ಗೊತ್ತಿದೆ R C B fans world wide ಇದ್ದಾರೆ, ನೀವು ಅಂದ್ಕೋಬೇಕಾಗಿತ್ತು ನನಗೆ ಕ್ಲಾಸ್ ಇಂಪಾರ್ಟೆಂಟು, ಇದು ಸೆಕೆಂಡ್ರಿ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಇದೊಂದು ಒಳ್ಳೆ ಪಾಠ. ಮತ್ತೆ ಒಂದು ವಾರ ಎರಡು ವಾರ ಆದಮೇಲೆ ಇನ್ನೊಂದು ಈ ಥರದ್ದು ಏನೋ ಒಂದು ಸೆಲೆಬ್ರೇಷನ್ ಬರುತ್ತೆ, ಮರಿಬೇಡಿ. ಆದಷ್ಟು ಹೋಗೋ ಜಾಗ ಅಷ್ಟು ಜನನ ಕೆಪಾಸಿಟಿನ ಹ್ಯಾಂಡ್ಲ್ ಮಾಡುತ್ತಾ, ನಿಮಗೆ ನಿಜವಾಗ್ಲೂ ಅಲ್ಲಿ ಹೋಗೋಕ್ಕೂ ಅರ್ಹತೆ ಇದೆಯಾ, ಅಂದರೆ ನಿಮ್ಮ ಹತ್ರ ಪಾಸ್ ಇದೆಯಾ, ನಿಮ್ಗೆ ಎಂಟ್ರಿ ಇದೆಯಾ, ಅಲ್ಲಿ ಹೋಗ್ಬಿಟ್ಟು ಚಾನ್ಸ್ ತೊಗೊಳ್ಳೋಣ ಬಾರೋ ಮೆಟ್ರೋಲ್ ಹತ್ಬಿಡೋಣ, ಅಲ್ಲಿ ಹೋದ್ಮೇಲೆ ನೋಡೋಣ ಅನ್ನೋದೆಲ್ಲ ಬೇಡ. ದಯವಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ಒಂದು ರಿಕ್ವೆಸ್ಟು, ವೀಡಿಯೋ ಮುಗ್ಸೋಕ್ಕಿಂತ ಮುಂಚೆ ಕೆಲವು ಕಿಡಿಗೇಡಿಗಳು ಏನು ಮಾಡ್ತಿದ್ದಾರೆ ಅಂದರೆ ಆರ್ ಸಿ ಬಿ ಪೇಜ್ಗೆ ಹೋಗೋದು, ಯೂಟ್ಯೂಬ್ ಪೇಜ್ಗೆ, ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗ್ಬಿಟ್ಟು ಅರೆಸ್ಟ್ ಕೊಹ್ಲಿ ಅಂತ ಹ್ಯಾಶ್ಟ್ಯಾಗ್ ಹಾಕೋದು. ದಯವಿಟ್ಟು ಅದನ್ನು ಮಾಡಬೇಡಿ. ಬೆಂಗಳೂರು ಕರ್ನಾಟಕದ ಮಾನ ಮರ್ಯಾದೆ ನೀವುಗಳೇ ತೆಗಿತಾ ಇದ್ದೀರ ಸ್ನೇಹಿತರೆ. ಆಯಿತು, ಆಗಿದ್ದಾಯಿತು, ಇಷ್ಟು ಜನ ಹೋದರು, that is fine. ಹಂಗೆ ಅಂದ್ಬಿಟ್ಟು ನಿಮ್ಗೆ ನಿಜವಾಗ್ಲೂ ಆ ಪೇಯ್ನ್ ಇದೆ ಅಂತ ಅನ್ನಿಸ್ತಿಲ್ಲ ನನಗೆ. ಎಕ್ಸ್ಪೆಷಲಿ ನಾನು ಹೇಳ್ತೀನಲ್ಲ, ಯಾರು C non R C B fans ಯಾರ್ಯಾರು ಇದ್ದೀರಾ, ಆರ್ ಸಿ ಬಿನ ಇಷ್ಟಪಡಲ್ಲ ನೀವು, ಓಕೆ ಫೈನ್, ಎಲ್ಲ ಮುಚ್ಕೊಂಡು ಸುಮ್ಮನೆ ಇದ್ಬಿಡಿ. ಹೋಗ್ಬಿಟ್ಟು ಅಲ್ಲಿ ಹ್ಯಾಶ್ಟ್ಯಾಗ್ ಹಾಕೋದು ದಯವಿಟ್ಟು ಬೇಜಾರು ಮಾಡಬೇಡಿ ನೀವು. ಇನ್ನೂ ಇನ್ನೂ ಸೆಲೆಬ್ರೇಷನ್ ದಿನವೂ ಕೊಹ್ಲಿ ಅವರು ಹೇಳಿದರು, Bengaluru is my second home, ನನಗೆ ಕಾಯ್ತಾ ಇದ್ದೀನಿ ಅಲ್ಲಿಗೆ ಬರೋಕ್ಕೆ ಅಂತ. ಆ ಲೆಕ್ಕದಲ್ಲಿ ಇವೆಂಟ್ ಮಾಡಿದ ಹೊರತು ಬೇರೆ ಏನೂ ಇಲ್ಲ. ಅದರಲ್ಲಿ ಅವ್ರದ್ದು ಏನೂ ಕಾರಣವೂ ಇಲ್ಲ, ನಮ್ಗಳ್ದು ತಪ್ಪಿದೆ, ಮರ ಹತ್ತಿದ್ದೀವಿ, ಏನೇನೋ ಮಾಡಿಬಿಟ್ಟಿದ್ದೀವಿ ನಾವುಗಳು. ಕೆಲವು ವೀಡಿಯೋಸ್ನ ನೋಡ್ತಾ ಇದ್ದೆ ವಿಧಾನಸೌಧದ ಮುಂದೆದು, ಗುರು ಆ ಮರ ಏನು ನೀಲಗಿರಿ ಮರನೋ ಏನೋ ಅದು, ಅದ್ರ ಮೇಲೆ ಹತ್ತು ಬಿಟ್ಟಿದ್ದಾರೆ, ಬಿದ್ದರೆ ಏನಾಯ್ತು ಗುರು ಕತೆ. ಹಾಂ, ಇದಕ್ಕೆಲ್ಲ ಕೊಹ್ಲಿ ಕಾರಣನಾ? ನಮ್ಮ ಇಷ್ಟು ಜನಸಂಖ್ಯೆ ಇದೆ ನಮ್ಮ ದೇಶದಲ್ಲಿ. ದಯವಿಟ್ಟು ಆ ಥರ ಸಿಕ್ಕ ಸಿಕ್ಕಿದ ಹ್ಯಾಶ್ಟ್ಯಾಗ್ ಸಿಗುತ್ತೆ ಅಂತ ಮಾಡೋಕ್ಕೆ ಹೋಗ್ಬೇಡಿ. ಈ ಸಿ ಎಸ್ ಕೆ ಫ್ಯಾನ್ಸು ಯಾರೇ ಆಗಲಿ ನಾನು ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ, non R C B fans ದಯವಿಟ್ಟು ಅದನ್ನು ಮಾಡಬೇಡಿ. ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motors Suddi. Take care, bye.